ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ದೇವಸ್ಥಾನದಲ್ಲಿ ಕೂತ್ಕೊಂಡು ಫೀಲ್ ಮಾಡ್ಕೋತಿರ್ತಾಳೆ. ಅಕ್ಕ ಅಂತ ಹೇಳಿ ಕನಕ ಅಲ್ಲಿಗೆ ಬರ್ತಾಳೆ. ಮೀನಾ ಅಳ್ತಿರೋದನ್ನ ನೋಡಿ, ಅಕ್ಕ ಏನಾಯಿತು, ಯಾಕೆ ಅಳ್ತಿದೀಯಾ ಅಂತ ಕೇಳ್ತಾಳೆ. ನೋಡು ಕನಕ, ಇದುವರೆಗೂ ನಾನು ಅವ್ರ ಹತ್ರ ಯಾವುದನ್ನು ಮುಚ್ಚಿಟ್ಟಿರಲಿಲ್ಲ. ಪಾಪ ಅವರು ನೀನು ಹೇಳಿದ್ದು ಯಾವುದೂ ಅರ್ಥ ಆಗಲಿಲ್ಲ ಅವ್ರಿಗೆ. ಏನು ಗೊತ್ತಿಲ್ಲದೆ ನಿನ್ಗೆ ಎಂಥ ಹುಡುಗ ಬೇಕು, ಯಾವ ರೀತಿ ಹುಡುಗ ಬೇಕು ಅಂತ ಕೇಳ್ತಿದ್ದಾರೆ. ಅಂಥ ಮನುಷ್ಯನ ಜೊತೆ ನಾವು ವಿಷಯನೆಲ್ಲ ಮುಚ್ಚಿಟ್ಟಿದ್ದೀವಿ. ಅವ್ರು ನೋಡಿದ್ರೆ ಸೀರಿಯಸ್ ಆಗಿ ಹುಡುಗನ ಹುಡುಕ್ತಿದ್ದಾರೆ ಪಾಪ ಅಂತ ಮೀನಾ ಹೇಳ್ತಿರ್ತಾಳೆ. ಅಕ್ಕ ನನ್ನನ್ನು ಕ್ಷಮಿಸ್ಬಿಡಕ್ಕ, ನನ್ನಿಂದಾಗಿ ಭಾವನ ಜೊತೆಗೆ ಸುಳ್ಳು ಹೇಳ್ಬೇಕಾಗಿ ಬಂತು ಅಂತಾಳೆ. ಒಂದಿನ ಸಮಯ ನೋಡಿ ಈ ವಿಷಯನೆಲ್ಲ ಅವ್ರಿಗೆ ಹೇಳ್ಬೇಕು ಅಂತಾಳೆ ಮೀನಾ. ಇದನ್ನೆಲ್ಲ ಹೇಗೆ ತಗೋತಾರೋ ಏನೋ ಗೊತ್ತಿಲ್ವಲ್ಲ ಅಂತ ಹೇಳ್ತಿರ್ತಾಳೆ. ಗೊತ್ತಿಲ್ಲ ಅಕ್ಕ, ಇದರಲ್ಲಿ ನನ್ನ ಜೀವನದ ಜೊತೆಗೆ ನಿನ್ನ ಜೀವನನೂ ಇದೆ. ಭಾವ ಖಂಡಿತ ಕೋಪ ಮಾಡ್ಕೋತಾರೆ ಅಂತಾಳೆ ಕನಕ. ಅದೇನೇ ಆದರೂ ಪರವಾಗಿಲ್ಲ ಕನಕ, ಅವರನ್ನು ಏಮಾರಿಸಿ ನನ್ನ ಕೈಲಿರೋಕ್ಕಾಗಲ್ಲ, ಎಲ್ಲ ವಿಷಯನೂ ಹೇಳ್ಬೇಕು ಅಂತಾಳೆ ಮೀನಾ. ಅದರಿಂದಾಗಿ ಇನ್ನೂ ಸಮಸ್ಯೆ ಜಾಸ್ತಿ ಆದರೆ ಏನು ಮಾಡೋದಕ್ಕ ಅಂತಾಳೆ ಕನಕ. ರಿಜಿಸ್ಟರ್ ಮ್ಯಾರೇಜ್ ಆಗಿರೋದನ್ನ ಅವ್ರ ಹತ್ರ ಹೇಳೋದು ಬೇಡವಾ ಅಂತ ದೇವ್ರ ಮುಂದೆ ಚೀಟಿ ಹಾಕಿ ಕೇಳೋಣ ಅಂತಾಳೆ ಮೀನಾ. ಸರಿ ಅಕ್ಕ, ಹಾಗೆ ಮಾಡೋಣ ಅಂತ ಹೇಳಿ ಇಬ್ಬರು ಹೋಗಿ ಚೀಟಿ ಹಾಕಿ ನೋಡ್ತಾರೆ. ಮೀನಾ ಚೀಟಿ ತೆಗೆದು ನೋಡ್ತಾಳೆ. ಬೇಡ ಅಂತ ಬಂದಿದೆ, ಈ ವಿಷಯನ ಮುಚ್ಚಿಟ್ಟಿರೋದ್ರಿಂದ ನನಗೆ ತುಂಬ ಕಷ್ಟ ಆಗ್ತಿದೆ, ಹೇಳೋದು ಬೇಡ ಅಂತ ಬಂದಮೇಲೆ ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಅಂತಾಳೆ ಕನಕ. ಈ ಕಡೆ ಸೂರ್ಯ ಕನಕದಾಸರು ಹಾಡು ಕೇಳ್ತಾ ಸೂಸೈಡ್ ಮಾಡ್ಕೊಂಡಿದ್ದಂಥ ಹುಡುಗಿ ಮತ್ತೆ ಅವಳು ಪ್ರೀತಿಸಿರೋ ಹುಡುಗನಿಗೆ ಆಶೀರ್ವಾದ ಮಾಡಿದ್ನಲ್ಲ ಅದನ್ನೇ ನೆನ್ಪು ಮಾಡ್ಕೋತಿರ್ತಾನೆ. ನಾನು ಯಾಕೆ ಹೀಗೆ ಮಾಡಿದೆ, ನನ್ನ ಬಗ್ಗೆ ಮಾತ್ರ ನಾನು ಯೋಚನೆ ಮಾಡ್ತಿದ್ದೀನಿ, ಪಾಪ ಕನಕ, ಅವಳ ಜೀವನದ ಬಗ್ಗೆ ನಾನು ಯಾಕೆ ಈ ಥರ ನಿರ್ಧಾರ ತಗೊಂಡೆ, ನಮಗೆ ಅವಳ ಸಂತೋಷ ಮುಖ್ಯ ಆಗಬೇಕಾಗಿತ್ತು, ನಾನು ಅದನ್ನು ಯೋಚನೆನೇ ಮಾಡಲಿಲ್ಲ, ಮೀನಾ ಹೇಳ್ದಾಗೂ ಕೇಳಲಿಲ್ಲ. ಕನಕ ಬಂದು ಗ್ಯಾರೇಜ್ ಹತ್ರ ನಿಮ್ಮ ಒಪ್ಪಿಗೆ ಇಲ್ಲದೆ ನಾನು ಮದುವೆ ಆಗಲ್ಲ ಅಂತ ಹೇಳಿರ್ತಾಳೆ. ಅದನ್ನೆಲ್ಲ ನೆನ್ಪು ಮಾಡ್ಕೋತಾನೆ ಸೂರ್ಯ. ನೀವು ಮನ್ಸಾರ ಒಪ್ಪಿಗೆ ಕೊಟ್ಟರೆ ಮಾತ್ರ ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ಲು. ಅಲ್ಲ, ಅವಳು ನನ್ನ ಮಾತಿಗೆ ಎಷ್ಟೊಂದು ಮರ್ಯಾದೆ ಕೊಟ್ಟಿದ್ಲು, ನಾನೇ ಈ ಥರ ಎಲ್ಲ ನಡ್ಕೊಂಡೆ, ಪಾಪ ಅವಳಿಗೆ ತಾನೇ ಯಾರಿದ್ದಾರೆ, ನಾನೇ ಓವರಾಗಿ ಯೋಚನೆ ಮಾಡ್ತಿದ್ನೇನೋ ಅಂತ ಅನ್ಕೋತಾನೆ. ಇನ್ನೂ ತಡ ಮಾಡೋದು ಬೇಡ, ಕನಕಾಗೆ ಕಷ್ಟ ಕೊಡೋದು ಬೇಡ, ಆದಷ್ಟು ಬೇಗ ಅರುಣ್ಗೆ ಮದುವೆ ಮಾಡಿಬಿಡ್ಬೇಕು. ಅವನು ಕನಕಾಗೆ ಏನು ಮಾಡೋಕ್ಕೆ ಸಾಧ್ಯ, ಕನಕ ತುಂಬ ಬುದ್ಧಿವಂತೆ. ಮೊದಲು ಈ ವಿಷಯನ ಮೀನಾ ಹತ್ರ ಮಾತಾಡಬೇಕು ಅಂತ ಅನ್ಕೋತಾನೆ. ನಂತರ ಬೇಡ ಬೇಡ, ಮೊದಲು ಈ ಅತ್ತೆ ಹತ್ರ ಮಾತಾಡೋಣ, ಅವರೇ ಮೀನಾಗೆ ಹೇಳ್ತಾರೆ. ಆಗ ಮೀನಾ ಕೂಡ ಖುಷಿ ಪಡ್ತಾಳೆ ಅಂತ ಅನ್ಕೋತಾನೆ. ಈ ಕಡೆ ರಂಗನಾಥ್ ಅವರು ಮೀನಾ ಅಂತ ಬರ್ತಾರೆ. ಹಾಂ ಮಾವ, ನಾನು ನಿಮಗೆ ಕಾಫಿ ತೊಗೊಂಡು ಬರ್ತೀನಿ ಅಂತ ಮೀನಾ ಹೋಗ್ತಿರ್ತಾಳೆ. ಅದೆಲ್ಲ ಏನು ಬೇಡಮ್ಮ, ಇನ್ನೇನು ಊಟದ ಟೈಮ್ ಆಯಿತು. ಯಾಕಮ್ಮ ಒಂದು ಎರಡು ದಿನದಿಂದ ನೋಡ್ತಾನೆ ಇದ್ದೀನಿ, ಯಾಕೋ ಡಲ್ಲಾಗಿದೆಯಲ್ಲ ಅಂತ ಕೇಳ್ತಾರೆ. ಆ ಥರದ್ದೆಲ್ಲ ಏನೂ ಇಲ್ಲ ಮಾವ ಅಂತಾಳೆ ಮೀನಾ. ಸೂರ್ಯ ಏನಾದರೂ ಜಗಳ ಮಾಡಿದ್ನಾ, ಯಾವಾಗಲೂ ನಗ್ನಗ್ತಾ ಇರ್ತಿದ್ದೆ, ಇತ್ತೀಚೆಗೆ ಯಾಕೋ ಒಂಥರ ಇದೆಯಲ್ಲ ಅಂತ ಕೇಳ್ತಾರೆ. ಕನಕ ಮದುವೆ ಬಗ್ಗೆ ತಾನೇ ನೀನು ಯೋಚನೆ ಅಂತ ಕೇಳ್ತಾರೆ. ಹೌದು ಮಾವ ಅಂತಾಳೆ ಮೀನಾ. ಸೂರ್ಯ ಈ ಮದುವೆಗೆ ಇನ್ನೂ ಒಪ್ಪಿಗೆ ಕೊಟ್ಟಿಲ್ಲ ಅಂತಾನ ಅಂತಾರೆ. ಹೌದು ಮಾವ, ಅವ್ರ ನಿರ್ಧಾರನ ಬದಲಾಯಿಸ್ತಾನೆ ಇಲ್ಲ ಅಂತಾಳೆ ಮೀನಾ. ಅವನು ಈ ವಿಷಯದಲ್ಲಿ ಯಾಕೆ ಈ ಥರ ತಕರಾರು ಮಾಡ್ತಿದ್ದಾನೋ ಅಂತ ನನಗೊಂದು ಅರ್ಥ ಆಗ್ತಿಲ್ಲ ಹಾಗಂತ ರಂಗನಾಥ್ ಅವರು ಹೇಳ್ತಾರೆ. ಈ ವಿಷಯದಲ್ಲಿ ನಾನು ಅವ್ರನ್ನ ತುಂಬ ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಪಟ್ಟೆ ಮಾವ, ಆದರೂ ಅವ್ರ ನಿರ್ಧಾರನ ಅವರು ಬದಲಾಯಿಸೋ ಹಾಗೆ ಕಾಣ್ತಿಲ್ಲ. ಇನ್ನು ಕನಕಾಗೆ ಹುಡುಗನ ಹುಡುಕ್ತಾನೆ ಇದ್ದಾರೆ ಅಂತಾಳೆ. ಓಹೋ, ಅವನೇನು ರಾಜ ಪರಂಪರೆಯಲ್ಲಿರೋ ಹುಡುಗನ್ನ ನೋಡ್ತಾನೆ, ಅವನ ಥರ ಇರೋ ಡ್ರೈವರ್ನೋ ಕ್ಲೀನರ್ನೋ ನೋಡ್ತಾನೆ ಅಂತಾಳೆ ಶಾಂತಿ. ಹೌದೌದು, ದೊಡ್ಡ ಜಮೀನ್ದಾರಲು ಇವಳು ಮಾತಾಡಕ್ಕೆ ಬಂದ್ಬಿಟ್ಲು, ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀಯಾ ಅಂತ ರಂಗನಾಥ್ ಅವರು ಬೈತಾರೆ. ಯಾವಾಗಲೂ ನೀವು ನನ್ನನ್ನು ಬೈತಾನೇ ಇರಿ, ಈಗ ಇವ್ರ ಮನೆ ವಿಷಯ ನಮಗೆ ಮುಖ್ಯನಾ? ಏಯ್ ಹೋಗಿ ಕಾಫಿ ತಗೊಂಡ್ ಬಾ ಅಂತಾಳೆ ಶಾಂತಿ. ಅತ್ತೆ ಮಾವ ಬೇಡ ಅಂತ ಹೇಳಿದ್ರಲ್ಲ ಅಂತಾಳೆ ಮೀನಾ. ಅವ್ರು ಬೇಡ ಅಂದ್ಬಿಟ್ರೆ ನನಗೇನು ಬಾಯಿ ಒಣಗಲ್ವಾ ಅಂತಾಳೆ. ಮತ್ತೊಬ್ರನ್ನ ಬೈತಿದ್ರೆ ಬಾಯಿನೂ ಒಣಗುತ್ತೆ, ಜೀವನ ಒಣಗುತ್ತೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಊಟ ಮಾಡಬೇಕು, ಅಷ್ಟರಲ್ಲೇನು ನಿನ್ಗೆ ಅರ್ಜೆಂಟು ಅಂತ ಕೇಳ್ತಾರೆ. ಅತ್ತೆ ನಾನು ಹೋಗಿ ಕಾಫಿ ತೊಗೊಂಡು ಬರ್ತೀನಿ ಅಂತ ಮೀನಾ ಹೋಗ್ತಿರ್ತಾಳೆ. ಇರಮ್ಮ, ಏ ಶಾಂತಿ, ಅವಳೇನೆ ಅವಳ ತಂಗಿ ಮದುವೆ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾಳೆ. ಯಾವಾಗ ಹೇಗೆ ಮದುವೆ ಆಗುತ್ತೋ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದಾಳೆ. ಯಾವಾಗ ಏನು ಕೇಳಬೇಕು ಅಂತ ಗೊತ್ತಾಗಲ್ವಾ ನಿನಗೆ ಅಂತಾರೆ. ಆಗ ಶಾಂತಿ, ಹೌದೌದು, ದೊಡ್ಡ ನಾಟಕದ ಕಂಪ್ನಿಯವ್ರ ಥರ ಮಾತಾಡ್ತಿದ್ದಾಳೆ, ಇದೆಲ್ಲ ಒಂದು ವಿಷಯ ಅಂತ ಮಾತಾಡಬೇಕಾ? ಅವನು ಒಪ್ಪಿಗೆ ಕೊಟ್ಟಿಲ್ಲ ಅಂದರೆ ಏನು? ಏಯ್ ನಾನು ಹೇಳ್ತೀನಿ ಕೇಳು, ನಿನ್ನ ತಂಗಿಗೆ ಆ ಹುಡುಗನ ಕರ್ಕೊಂಡು ಮನೆ ಬಿಟ್ಟು ಓಡೋಗಿ ಮದುವೆ ಆಗೋ ಕೇಳು ಅಂತಾಳೆ. ಮೀನಾ ಶಾಂತಿನೇ ನೋಡ್ತಿರ್ತಾಳೆ. ಏಯ್ ನನ್ನ ನೀನು ಹಾಗೆ ನೋಡ್ತಿದೀಯಾ? ನಾನು ಹೇಳ್ತಿರೋದು ನೀನು ಒಳ್ಳೇದಕ್ಕೆ. ನಿಮ್ಮಂಥವ್ರಿಗೆಲ್ಲ ಮಾನ ಮರ್ಯಾದೆ ಅನ್ನೋದು ಲೆಕ್ಕಕ್ಕೆ ಇಲ್ಲ, ಅದನ್ನೆಲ್ಲ ಯೋಚನೆ ಮಾಡ್ತಾ ಕೂತ್ಕೋತಾರ ಅಂತಾಳೆ ಶಾಂತಿ. ಆಗ ರಂಗನಾಥ್ ಅವರು, ಲೇ ಲೇ ಶಾಂತಿ, ಅದೇನು ಅಂತ ಮಾತಾಡ್ತಿದೀಯೇ? ದುಡ್ಡಿರೋರ್ಗೆ ಮಾತ್ರ ನಾ ಮರ್ಯಾದೆ ಇರೋದು, ಏನಕ್ಕೆ ಈ ಥರ ಎಲ್ಲ ಯೋಚನೆ ಮಾಡ್ತಿದ್ಯಾ ಅಂತಾರೆ. ಅಲ್ಲ ರೀ, ನಾನೇನು ತಪ್ಪು ಹೇಳ್ದೆ? ಅವಳ ತಂಗಿ ಓಡೋಗಿ ಮದುವೆ ಆದರೆ ಸಮಸ್ಯೆನೇ ಮುಗ್ದೋಗುತ್ತಲ್ಲ ಅಂತಾಳೆ ಶಾಂತಿ. ಲೇ ಲೇ, ನಿನ್ನ ವಯಸ್ಸಿಗೆ ತಕ್ಕಾಗ ಮಾತಾಡೆ. ಮೀನಾ ಅಪ್ಪ ಅಮ್ಮ ಅವ್ರ ಮಕ್ಕಳನ್ನ ಚೆನ್ನಾಗೇ ಬೆಳೆಸಿದ್ದಾರೆ. ಮನೆಯವ್ರಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಈ ಥರ ಕೆಲಸ ಮಾಡೋ ಯೋಚನೆನೂ ಸಹ ಅವ್ರಿಗೆ ಬರಲ್ಲ. ಮೀನಾ ತುಂಬ ಒಳ್ಳೆ ಹುಡುಗಿ, ಅವಳ ಥರನೇ ಕನಕನು ಮನೆ ಬಿಟ್ಟು ಓಡೋಗಿ ಮದುವೆ ಆಗು ಅಂತ ಹೇಳ್ಕೊಡ್ತಿದೀಯಲ್ಲ, ಅವರು ಒಳ್ಳೆ ಕುಟುಂಬದ ಮಕ್ಕಳಾಗ್ತಾರೇನೆ ಅಂತ ಹೇಳ್ತಾರೆ. ಆಗ ಮೀನಾ ಅಳ್ತಿರ್ತಾಳೆ. ಕನಕ ಒಳ್ಳೆ ಹುಡುಗಿನೇ, ಅವಳಿಗೆ ಈ ಥರ ಬುದ್ಧಿ ಎಲ್ಲ ಬರೋದೇ ಇಲ್ಲ ಅಂತಾರೆ. ಹೌದೌದು, ಲವ್ ಮಾಡಿರೋಳು ಓಡೋಗಿ ಮದುವೆ ಆಗದೆ ಇದ್ಬಿಡ್ತಾಳ ಅಂತಾಳೆ ಶಾಂತಿ. ಬಾಯಿ ಮುಚ್ಚು ಶಾಂತಿ, ಅವ್ರ ಮನೆಯವ್ರ ಜೊತೆ ಹೋರಾಡಿ ಈ ಸಂಬಂಧನ ಒಪ್ಪಿಸ್ಬೇಕು ಅಂತ ಅವರಿಬ್ಬರು ಎಷ್ಟೊಂದು ಕಷ್ಟಪಡ್ತಿದ್ದಾರೆ. ಅಂಥದ್ರಲ್ಲಿ ನೀನು ಹೇಳ್ದಾಗೆ ಓಡೋಗಿ ಮದುವೆ ಆಗ್ಬಿಡ್ತಾರ ಅಂತ ಕೇಳ್ತಾರೆ. ಅವ್ರು ಹಾಗೆ ಅಂದ್ಕೊಂಡಿದ್ರೆ ಇಷ್ಟೊತ್ತಿಗಾಗಲೇ ಮದುವೆ ಆಗ್ಬಿಡ್ತಿದ್ರು. ಸೂರ್ಯನ ಒಪ್ಪಿಗೆ ಇಲ್ಲದೆ ಈ ಮದುವೆ ನಡೆಯೋಲ್ಲ ಅಂತ ಅವ್ರ ಮನೆಯವ್ರು ಹೇಳ್ತಿದ್ದಾರೆ. ಅದು ಅವ್ರ ಕುಟುಂಬ ಅಂದರೆ ಸೂರ್ಯನಿಗೆ ಮರ್ಯಾದೆ ಕೊಟ್ಟು ಅವನ ಒಪ್ಪಿಗೆಗೋಸ್ಕರ ಕಾಯ್ತಿದ್ದಾರೆ. ನೀನೇನೆ ಹೀಗೆ ಬೈಕ್ ಬಂದಂಗೆ ಮಾತಾಡ್ತಿದೀಯಾ ಅಂತಾರೆ. ಅಲ್ಲ ರೀ, ಇದ್ರಲ್ಲಿ ನಾನೇನು ತಪ್ಪು ಹೇಳ್ದೆ? ಕೆಲವೊಂದು ಸರಿ ಮನೇಲಿ ಒಪ್ಪಿಗೆ ಕೊಟ್ಟಿಲ್ಲ ಅಂದರೆ ಓಡೋಗಿ ಮದುವೆ ಆಗಬೇಕು, ಅದನ್ನೇ ಅಲ್ವಾ ನಾನು ಹೇಳ್ತಿರೋದು. ನಮ್ಮ ರವಿ ಶ್ರುತಿ ಕೂಡ ಅದೇ ರೀತಿ ತಾನೇ ಮದುವೆ ಆಗಿದ್ದು, ಇವಳೇ ನಿಂತು ಮದುವೆ ಮಾಡಿಸಿದ್ಲಲ್ಲ, ಆಗ ಮಾತ್ರ ಈ ಮನೆಯವ್ರ ಬಗ್ಗೆ ಇವಳು ಯೋಚನೆ ಮಾಡಿದ್ಲಾ? ಶಾಂತಿ ಹಾಗಂತಿರುವಾಗಲೇ ಶ್ರುತಿ ಅಲ್ಲಿಗೆ ಬರ್ತಾಳೆ. ನಮ್ಮ ಮನೇಲಿ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ರೆ ನಾನು ಯಾಕತ್ತೆ ಹೀಗೆ ಮಾಡ್ತಿದ್ವಿ? ಆದರೆ ಈ ಫ್ಯಾಮಿಲಿಗಳಲ್ಲಿ ಅವನೊಂದು ಮದುವೆ ಆಗಬೇಡ, ಇವನೊಂದು ಮದುವೆ ಆಗಬೇಡ ಅಂತ ಸುಮ್ಮನೆ ಪ್ರಾಬ್ಲಮ್ ಕೊಡ್ತಿರ್ತಾರೆ ಹಾಗಂತ ಶ್ರುತಿ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಅವರು, ಈಗಲಾದರೂ ನಿನ್ಗೆ ಅರ್ಥ ಆಯ್ತೇನೆ ಶಾಂತಿ, ಅವಶ್ಯಕತೆ ಇಲ್ಲದೆ ಯಾಕೆ ಈ ಥರ ಎಲ್ಲ ಮಾತಾಡ್ತೀಯಾ ಬಿಡು ಅಂತಾರೆ. ಮೀನಾ ಅಳ್ತಿರೋದು ನೋಡಿ, ನೀನು ಯಾಕಮ್ಮ ಅಳ್ತಿದ್ಯಾ, ಅವಳು ಮಾತಾಡಿದ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಸೂರ್ಯನ ಜೊತೆ ನಾನು ಮಾತಾಡ್ತೀನಿ ಅಂತಾರೆ. ಅವನು ಸ್ವಲ್ಪ ಹಠ ಮಾಡಿನೇ, ನಾನು ಹೇಳಿದ್ರೆ ಅವನು ಅರ್ಥ ಮಾಡ್ಕೋತಾನೆ ಬಿಡು ಅಂತಾರೆ. ಸರಿ ಸರಿ, ಈಗ ಮಾತಾಡಿದ್ದಾಯ್ತಲ್ಲ, ಏಯ್ ಹೋಗಿ ಕಾಫಿ ತಗೊಂಡು ಬಾ ಅಂತಾಳೆ ಶಾಂತಿ. ಆಗ ಶ್ರುತಿ ಬಂದು, ಮೀನಾ ಅವರೇ ಸ್ವಲ್ಪ ಇರಿ, ನಾನೊಂದು ಐಡಿಯಾ ಹೇಳ್ತೀನಿ. ಕನಕಾಗೂ ಅವಳು ಪ್ರೀತಿಸ್ತಿರೋ ಹುಡುಗನಿಗೂ ರಿಜಿಸ್ಟರ್ ಮ್ಯಾರೇಜ್ ಮಾಡಿಬಿಡಿ, ಸೂರ್ಯ ಅವರು ಒಪ್ಪಿಗೆ ಕೊಟ್ಮೇಲೆ ಗ್ರ್ಯಾಂಡಾಗಿ ಮದುವೆ ಮಾಡಿದ್ರೆ ಆಯಿತು ಅಂತಾಳೆ. ಇದು ತುಂಬ ನಾರ್ಮಲ್ ಆಗಿರೋ ವಿಷಯ ಅಂತಾಳೆ. ಆಗ ರಂಗನಾಥ್ ಅವರು, ನೀನೇ ನಮ್ಮ ಶ್ರುತಿ, ಇವಳು ಮಾತಾಡಿರೋ ಹಾಗೆ ಮಾತಾಡ್ತಿದ್ಯಾ, ಒಂದು ಕುಟುಂಬ ಆದಮೇಲೆ ಅಲ್ಲಿ ಎಲ್ಲರ ನಿರ್ಧಾರನೂ ಮುಖ್ಯ ಆಗುತ್ತೆ ಅಂತಾರೆ. ಅದಲ್ಲದೆ ಮೀನಾಗೆ ಕನಕಾಗೆ ಕುಟುಂಬದ ಮೇಲೆ ತುಂಬ ಅಕ್ಕರೆ ಇದೆ, ತುಂಬ ಒಳ್ಳೆ ಮಕ್ಕಳು ಅವರು, ಎಂಥ ಕಾಲದಲ್ಲೂ ಈ ಥರ ಯೋಚನೆಗಳು ಅವ್ರಿಗೆ ಬರಲ್ಲ ಅಂತಾರೆ. ಮೀನಾ ಹತ್ರ ಬಂದು, ನೋಡಮ್ಮ ಮೀನಾ, ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಕೂತ್ಕೋಬೇಡ, ಸೂರ್ಯನ ಜೊತೆಗೆ ನಾನು ಮಾತಾಡ್ತೀನಿ ಅಂತಾರೆ. ಸರಿ ಮಾವ ಅಂತಾಳೆ ಮೀನಾ. ಶ್ರುತಿ ಬಂದು, ಮಾವ ರಿಜಿಸ್ಟರ್ ಮ್ಯಾರೇಜ್ ಮಾಡೋದು ಸೇಫ್ಟಿ ತಾನೇ ಅಂತ ಹೇಳ್ತಾಳೆ. ಅದು ಸೇಫ್ಟಿ ಅಲ್ಲಮ್ಮ, ಅವ್ರ ಕುಟುಂಬಕ್ಕೆ ಮಾಡೋ ದ್ರೋಹ ಅದು ಅಂತಾರೆ ರಂಗನಾಥ್ ಅವರು. ಮೀನಾ ಅದನ್ನೆಲ್ಲ ಕೇಳಿಸ್ಕೊಂಡು ಅಡುಗೆ ಮನೆಗೆ ಬಂದು, ಮಾವ ನನ್ನ ತಂಗಿ ಬಗ್ಗೆ ನನ್ನ ಬಗ್ಗೆ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ, ಅವ್ರಿಗೆ ಮುಖ ತೋರಿಸೋ ಯೋಗ್ಯತೆಯೂ ನನಗಿಲ್ಲ, ನಾನು ಎಂಥ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ನನಗೀಗ ಅನ್ನಿಸ್ತಿದೆ, ನಾನು ಮಾಡಿರೋ ತಪ್ಪನ್ನ ಯಾರೂ ಕ್ಷಮಿಸೋಕ್ಕಾಗಲ್ಲ, ನನ್ನ ಗಂಡನ ಹತ್ರನೇ ಹೇಳ್ದೆ ಈ ವಿಷಯನೆಲ್ಲ ಮುಚ್ಚಿಟ್ಬಿಟ್ಟೆ ಅಂತ ಹೇಳ್ತಿರ್ತಾಳೆ. ಈ ಕಡೆ ಸೂರ್ಯ ಕನಕಾಗೋಸ್ಕರ ಸೀರೆ ತಗೊಂಡು ಮನೆಗೆ ಬರ್ತಾರೆ. ಕುಸುಮ ಅವರು ಬನ್ನಿ ಅಳಿ ಅಂದರೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಪರವಾಗಿಲ್ಲ ಅತ್ತೆ, ಕನಕ ಇಲ್ವಾ ಅಂತ ಕೇಳ್ತಾನೆ ಸೂರ್ಯ. ಇದ್ದಾಳೆ ಅಳಿ ಅಂದರೆ, ಕನಕ ಅಳಿಯಂದ್ರು ಬಂದಿದ್ದಾರೆ, ನೀರು ತೊಗೊಂಡು ಬಾ ಅಂತ ಹೇಳ್ತಾರೆ ಕುಸುಮ. ಮಂಜ ಬನ್ನಿ ಬಾಬಾ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಪರವಾಗಿಲ್ಲ ಬಿಡು ಅಂತ ಹೇಳಿ ಕನಕ ಕೈಗೆ ಸೀರೆ ಬ್ಯಾಗ್ ಕೊಡ್ತಾನೆ. ಏನು ಬಾಬಾ ಇದು ಅಂತಾಳೆ ಕನಕ. ನಿನಗೆ ಅಂತ ಬಟ್ಟೆ ತೊಗೊಂಡು ಬಂದಿದ್ದೀನಿ, ನನಗೆ ಯಾವ್ದು ಇಷ್ಟ ಆಯಿತೋ ಅದನ್ನು ತೊಗೊಂಡು ಬಂದಿದ್ದೀನಿ, ತುಂಬ ಕಾಸ್ಟ್ಲಿದೇನು ತಂದಿಲ್ಲ ಅಂತ ಹೇಳ್ತಾನೆ. ಏನಕ್ಕೆ ಬಾಬಾ ಇದೆಲ್ಲ ಅಂತಾಳೆ ಕನಕ. ನಾಳೆ ಹುಡುಗ ನಿನ್ನನ್ನು ನೋಡೋಕೆ ಬರ್ತಾನೆ, ನೀನು ಒಳ್ಳೆ ಬಟ್ಟೆ ಹಾಕೊಂಡಿರ್ಬೇಕಲ್ವಾ, ಅದಕ್ಕೆ ತೊಗೊಂಡು ಬಂದೆ ಅಂತಾನೆ. ಆಗ ಕನಕ, ಅಯ್ಯಯ್ಯೋ ಬಾಬಾ ಮತ್ತೆ ಹೊಸ ಹುಡುಗನ ಕರ್ಕೊಂಡು ಬರ್ತಿದ್ದಾರಾ, ಏನಪ್ಪ ಮಾಡೋದು ಅಂತ ಅನ್ಕೋತಿರ್ತಾಳೆ. ಆಗ ಕುಸುಮ ಅವರು, ಅಳಿಯಂದರೆ ಅವಶ್ಯಕತೆ ಇಲ್ಲದೆ ಇದನ್ನೆಲ್ಲ ಏನಕ್ಕೆ ತೊಗೊಂಡು ಬಂದ್ರಿ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ, ಕನಕ ಜೀವನದಲ್ಲಿ ಒಳ್ಳೇದು ನಡೀತಿದೆ, ಅದಕ್ಕೆ ಅಂತ ನಾನೊಂದು ಬಟ್ಟೆನಾದರೂ ತಂದ್ಕೊಡ್ಬಾರ್ದಾ ಅಂತಾನೆ ಸೂರ್ಯ. ಅತ್ತೆ ನಾಳೆ ದಿನ ಚೆನ್ನಾಗಿದೆ ಅಲ್ವಾ, ಆ ಹುಡುಗನ ಬರೇಳ್ತೀನಿ ಅಂತಾನೆ. ಬಾವ ಅದು ಅಂತ ಕನಕ ಹೇಳೋಕೆ ಬರ್ತಾಳೆ. ನೀನು ಸುಮ್ಮನೆ ಇರು ಅಂತ ಹೇಳಿ ಕುಸುಮ ಅವರು, ಅಳಿ ಅಂದರೆ ನೀವು ಹುಡುಗನ ಹುಡುಕಿದ್ದೀರಾ, ನೀವು ನೋಡಿದ ಮೇಲೆ ಹುಡುಗ ಒಳ್ಳೆಯವನೇ ಆಗಿರ್ತಾನೆ, ನಾಳೆ ದಿನ ಚೆನ್ನಾಗೇ ಇದೆ ಬರೋ ಕೇಳಿ ಅಂತ ಹೇಳ್ತಾರೆ. ಬಾವ ಹುಡುಗ ಯಾವ ಊರು ಅಂತ ಕೇಳ್ತಾನೆ ಮಂಜ. ಇದೇ ಊರು ಕಣೋ, ಕನಕ ಹೇಳಿರೋ ಹಾಗೆ ಒಬ್ಬನೇ ಮಗ ಗೌರ್ಮೆಂಟ್ ಕೆಲಸದಲ್ಲಿ ಬೇರೆ ಇದ್ದಾನೆ ಅಂತಾನೆ. ಹೌದಾ ಹಳಿ ಅಂದರೆ ನಾಳೆನೇ ಬರೀ ಹೇಳಿ ಅಂತಾರೆ ಕುಸುಮ. ನಾನೇಗೆ ಬರೋ ಕೇಳೋಕ್ಕಾಗುತ್ತೆ ಅತ್ತೆ, ಅದನ್ನೆಲ್ಲ ಕನಕ ಹೇಳಬೇಕು ಅಂತ ಸೂರ್ಯ ಹೇಳ್ತಾನೆ. ನಾನೇ ಕರೆಸ್ಬೇಕಾ, ನನಗೆ ಅರ್ಥ ಆಗಲಿಲ್ಲ ಬಾವ ಅಂತಾಳೆ ಕನಕ. ನೋಡು ಕನಕ, ನೀನು ಹುಡುಗನ ಕೆಲಸ ಹುಡುಗನ ಮನೆಯವ್ರನ್ನ ಮಾತ್ರ ಕೇಳಲಿಲ್ಲ, ಹುಡುಗನ್ನೇ ಕೇಳಿದೀಯಾ. ಹಾಗಂತಿರುವಾಗ ಕನಕ, ಬಾವ ನೀವು ಹೇಳ್ತಿರೋದು ಅಂತಾಳೆ. ಇದೊಳ್ಳೆ ಸರೋಯ್ತು, ಇಷ್ಟೊಂದೆಲ್ಲ ಓದ್ಕೊಂಡಿದ್ಯಾ, ನಾನು ಹೇಳಿದ್ದು ನಿನ್ಗೆ ಅರ್ಥ ಆಗಲಿಲ್ವಾ, ನಾನು ಹೇಳಿದ್ದು ನೀನು ಇಷ್ಟಪಟ್ಟಿರೋ ಪೊಲೀಸ್ ಬಗ್ಗೆನೇ ಅಂತಾನೆ. ಕನಕಾಗೆ ಖುಷಿಯಾಗುತ್ತೆ. ನಾಳೆನೇ ಅರುಣ್ ಮನೆಯವ್ರನ್ನ ಹುಡುಗಿ ನೋಡೋಕ್ಕೆ ಬರೋಕ್ಕೆ ಹೇಳು ಅಂತಾನೆ. ಬಾವ ನೀವು ನಿಜವಾಗ್ಲೂ ಹೇಳ್ತಿದ್ದೀರಾ ಅಂತ ಕೇಳ್ತಾಳೆ ಕನಕ.
ಇಲ್ಲ, ನಾನು ಸುಮ್ಮನೆ ಸುಳ್ಳು ಹೇಳ್ದೆ, ನೀನೇನು ಹೇಳ್ತೀಯಾ ಅಂತ. ನಿಜವಾಗ್ಲೂ ನಾನೇ ಹೇಳ್ತಿರೋದು, ನೀನು ಅರುಣ್ನ ಮದುವೆ ಆಗಬೇಕು, ಅದಕ್ಕೆಲ್ಲ ನನ್ನ ಒಪ್ಪಿಗೆ ಇದೆ ಅಂತ ಹೇಳ್ತಾನೆ. ಅಳಿ ಅಂದರೆ ನಿಜವಾಗ್ಲೂ ಹೇಳ್ತಿದ್ದೀರಾ ಅಂತ ಕುಸುಮ ಹೇಳ್ತಾರೆ. ಬಾವಾ, ನೀವು ಆ ಪೊಲೀಸ್ ಅರುಣ್ ಬಗ್ಗೆ ತಾನೇ ಹೇಳ್ತಿರೋದು ಅಂತಾನೆ ಮಂಜ. ಬೇರೆ ಯಾರ ಬಗ್ಗೆನೂ ಹೇಳಲಿ ಅತ್ತೆ, ನಾಳೆ ಅವ್ರನ್ನೆಲ್ಲ ಬರೋಕೆ ಹೇಳಿ ಅಂತಾನೆ. ನಾಳೆನೇ ಅರುಣ್ ಜೊತೆ ಮಾತಾಡಿ ಕನಕನ ಅವನು ಕೊಟ್ಟು ಮದುವೆ ಮಾಡಿಬಿಡೋಣ ಅಂತಾನೆ. ಏನು ಅಳಿ ಅಂದರೆ ನೀವು ಇದನ್ನೆಲ್ಲ ಹೇಳ್ತಿದ್ದೀರಾ ಅಂತ ಕುಸುಮ ಹೇಳ್ತಾರೆ. ದಿಢೀರಂತ ಹೇಗೆ ಅಳಿ ಅಂದರೆ ಮನ್ಸು ಬದಲಾಯಿಸ್ಕೊಂಡ್ರಿ ಅಂತ ಕೇಳ್ತಾರೆ. ಅಲ್ಲ ಏನತ್ತೆ, ಕನಕಗೆ ನಾನು ಒಳ್ಳೇದನ್ನೇ ತಾನೇ ಮಾಡ್ತಿರೋದು ಅಂತಾನೆ ಸೂರ್ಯ. ಅಲ್ಲದೆ ಕನಕ ಕೂಡ ಅವನನ್ನೇ ಮನಸ್ಸಲ್ಲಿ ಇಟ್ಕೊಂಡಿದ್ದಾಳೆ, ಅವನಿಲ್ಲದೆ ನನಗೆ ಮದುವೆನೇ ಬೇಡ ಅಂತ ಹೇಳ್ತಿದ್ದಾಳೆ. ಸರಿ ಅಂತ ನಾನು ಯೋಚನೆ ಮಾಡಿ ನೋಡಿದೆ, ಮುಂದೆ ಯಾರ ಜೀವನ ಹೇಗಿರುತ್ತೋ ಅಂತ ನಮಗೇನು ಗೊತ್ತು. ಕನಕದಾಸರು ಹೇಳ್ತಿರೋ ಹಾಗೆ ಯಾರ ಜೀವನ ಹೇಗೆ ಎಲ್ಲಿ ಹೋಗಿ ನಿಲ್ಲುತ್ತೋ ಅಂತ ಯಾರಿಗೆ ಗೊತ್ತು ಅಂತ ಹೇಳ್ತಾನೆ. ಏರೋಪ್ಲೇನ್ ಆಕ್ಸಿಡೆಂಟ್ ಆಗಿರೋದ್ರ ಬಗ್ಗೆ ಹೇಳ್ತಾನೆ. ಇವತ್ತು ಕೂಡ ಕಣ್ಮುಚ್ಚಿ ಕಣ್ ತೆರೆಯೋದ್ರಲ್ಲಿ ಏನೇನಾಯಿತು ಅಂತ ನೋಡಿದ್ಯಾ? ಯಾವಾಗ ಏನು ನಡೀತೆ ಅಂತಲೇ ಗೊತ್ತಿಲ್ಲ. ನಮ್ಮ ಜೀವಕ್ಕೆ ಗ್ಯಾರಂಟಿ ಇಲ್ಲ ಅಂತ ಹೇಳಿದ ಮೇಲೆ ಅವಶ್ಯಕತೆ ಇಲ್ಲದೆ ಮತ್ತೊಬ್ಬರ ಮೇಲೆ ಕೋಪ ತಾಪ ಜಗಳ ಎಲ್ಲ ಯಾಕೆ? ನಾವು ಬದುಕಿರೋವರೆಗೂ ಎಲ್ಲರ ಜೊತೆ ಖುಷಿಯಾಗಿ ಸಂತೋಷವಾಗಿ ಜೀವನ ಸಾಗಿಸ್ಬಿಡೋಣ ಏನೋ ಅಂತಾನೆ. ಮಂಜನು ಕೂಡ ಹ್ಞೂ ಅಂತ ಖುಷಿ ಪಡ್ತಾನೆ. ಅವನ ಬಗ್ಗೆ ಸ್ವಲ್ಪ ಭಯ ಇತ್ತು. ಭಯ ಪಟ್ಕೋತಾನೆ ಇದ್ದರೆ ಮನುಷ್ಯ ಮೂರ್ಛೆ ಹೋಗ್ಬಿಡ್ತಾನೆ. ಅವನು ಪೊಲೀಸ್ ಆದ್ರಿಂದ ಸ್ವಲ್ಪ ಭಯ ಪಡಬೇಕಾಗಿ ಬಂತು. ಕನಕ ತುಂಬ ಗಟ್ಟಿ, ಅವಳ ಜೀವನನ ಅವಳು ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತಾಳೆ. ಅದಕ್ಕೆ ಅತ್ತೆ ಅವಳು ಇಷ್ಟಪಟ್ಟಿರೋ ಜೀವನನ ಅವಳು ಕೊಡಿಸ್ತಿದ್ದೀನಿ ಅಂತಾನೆ. ಅವನೇ ಸರಿಯಾದ ಹುಡುಗ ಅಂತ ಹೇಳ್ತಾನೆ. ಅಳಿ ಅಂದರೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾರೆ ಕುಸುಮ. ಬಾವಾ ನೀವು ಸೂಪರ್ ಬಾವಾ ಅಂತಾನೆ ಮಂಜ. ಕನಕ ಸೂರ್ಯನ ಕಾಲಿಗೆ ಬೀಳಕ್ಕೆ ಹೋಗ್ತಾಳೆ. ಕನಕ ಏನಮ್ಮ ಮಾಡ್ತಿದೀಯಾ ಅಂತಾನೆ ಸೂರ್ಯ. ನಿಜವಾಗ್ಲೂ ಬಾವಾ ನಾನು ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನೀವು ತುಂಬ ಗ್ರೇಟ್ ಅಂತಾಳೆ ಕನಕ. ನೀವು ನಮ್ಮ ಅಪ್ಪು ಸ್ಥಾನದಲ್ಲ, ಅದಕ್ಕಿಂತ ಮೇಲೋಗ್ಬಿಟ್ರಿ ಬಾವಾ. ನನಗೋಸ್ಕರ ನೀವು ಮನಸ್ಸು ಬದಲಾಯಿಸ್ತೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಬಾವಾ. ಅಲ್ಲಮ್ಮ ಕನಕ, ನಾನೇನು ಕಟ್ಕನ ನಿನಗೆ ಸಿಕ್ಕಿರೋ ಒಳ್ಳೆ ಜೀವನನ ತಡೆದು ನಿಲ್ಸೋಕೆ? ನಿನ್ಗೆ ಒಳ್ಳೇದಾಗಬೇಕು ಅಂತ ನಾನು ಆ ರೀತಿ ಎಲ್ಲ ಹೇಳಿದೆ. ಆದರೂ ಆ ಅರುಣ್ ರಾಂಗ್ ಆದರೂ ನೀನು ರೈಟ್ ಆಗಿರ್ತೀಯ, ನೀನು ತುಂಬ ಚೆನ್ನಾಗಿರ್ತೀಯ ನೋಡ್ಕೊ ಅಂತ ಹೇಳ್ತಿರ್ತಾನೆ. ತುಂಬ ತುಂಬ thanks ಬಾವ, ನಾನಿವತ್ತು ತುಂಬ ಖುಷಿಯಾಗಿದ್ದೀನಿ ಅಂತಾಳೆ ಕನಕ. ನೀನು ಇನ್ಮೇಲೆ ಯಾವಾಗಲೂ ಖುಷಿಯಾಗಿರ್ತೀಯ ಕನಕ. ನೀನೇನಾದರೂ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಹೇಳು, ನನ್ನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ಲ ಅಂತಾನೆ ಸೂರ್ಯ. ಅಳಿಯಂದರೆ ನಿಮ್ಮನ್ನು ಅಳಿಯನಾಗಿ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅಂತ ಕುಸುಮ ಅವರು ಹೇಳ್ತಿರ್ತಾರೆ. ಅತ್ತೆ ಅತ್ತೆ ಅಷ್ಟೆಲ್ಲ ಹೊಗಳ್ಬೇಡಿ, ಕನಕ ಬುದ್ಧಿವಂತೆ, ಎಲ್ಲನೂ ಸರಿ ಮಾಡ್ಕೋತಾಳೆ. ನಾನು ಮದುವೆಗೂ ಮುಂಚೆ ಹಾಗೆ ತಾನೇ ಇದ್ದಿದ್ದು, ಎಷ್ಟೊತ್ತಿಗೆ ಹೋಗಿ ಬರ್ತಿದ್ದೆ ಎಷ್ಟೊತ್ತಿಗೆ ಹೋಗಿ ಹೋಗ್ತಿದ್ದೆ, ನನಗೆ ಹೇಳೋರು ಕೇಳೋರು ಯಾರೂ ಇರಲಿಲ್ಲ. ನಿಮ್ಮ ಮಗಳನ್ನ ಮದುವೆ ಮಾಡಿಕೊಟ್ಮೇಲೆ ನನ್ನ ಜೀವನದಲ್ಲಿ ನಾನು ತಲೆ ಎತ್ಕೊಂಡು ಓಡಾಡ್ತಿದ್ದೀನಿ ಅಂತಾನೆ. ಭವ ಲವ್ ಅಂದರೆ ಅದೇ ಭವ ಅಂತಾನೆ ಮಂಜ. ಅದೇನೇ ಅಲ್ವೇನೋ, ನಾವೇನಾದರೂ ಪರ್ಫೆಕ್ಟ್ ಆಗಿರ್ಲಿಲ್ಲ ಅಂದರೆ ಕಟ್ಕೊಂಡಿರೋಳು ಮನ್ಸು ಮಾಡಿದರೆ ಸಾಕು, ಎಂಥವನು ಬದಲಾಗ್ಬಿಡ್ತಾನೆ ಅಂತಾನೆ ಸೂರ್ಯ. ಸರಿ ಅರ್ಥ ಆಯ್ತಾ ಕನಕ ಅಂತ ಕೇಳ್ತಾನೆ. ಅರ್ಥ ಆಯ್ತು ಬಾವ ಅಂತಾಳೆ. ನಾಳೆ ಅವ್ರನ್ನೆಲ್ಲ ಬರಕ್ಕೆ ಕೇಳ್ಬಿಡಿ, ನಾನು ಮೀನಾ ಬೇಗ ಬಂದ್ಬಿಡ್ತೀವಿ ಅಂತಾನೆ ಸೂರ್ಯ. ಮದುವೆ ವಿಷಯ ಮಾತಾಡ್ಬಿಡೋಣ ಅಂತಾನೆ. ನಾನು ನೀನು ಬರ್ತೀನಿ ಅನ್ನೋವಾಗ ಹಿರಿ ಅಳಿಯಂದ್ರೆ ಊಟ ಮಾಡ್ಕೊಂಡೋಗಿ ಅಂತಾರೆ ಕುಸುಮ. ಇಲ್ಲ ಅತ್ತೆ, ನಾನು ನೀನು ಬರ್ತೀನಿ ಅಂತ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಎಲ್ಲರೂ ಖುಷಿ ಪಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.